Wow, super. Kailasa Kailasa. ನಮಸ್ತೆ ಬಂಧುಗಳೇ, ನೋಡಿ ಇದೊಂದು ಕೈಲಾಸಗಿರಿ, ಒಂದು ಅದ್ಭುತವಾದ ಸುಂದರವಾದ ಒಂದು ಜಲಪಾತ. ನೋಡಿ, ಪ್ರವಾಸಿಗರಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರವಾಸಿಗರು ದಯವಿಟ್ಟು ಜಲಪಾತದ ಮೇಲ್ಭಾಗಗಳಿಗೆ ಹೋಗಬೇಡಿ ಅಂತ ಈ ಸಂದೇಶ ಕೊಡ್ತಾ ಇದ್ದೀನಿ. ಸೊ ಇದು ಯಾವ ಪ್ಲೇಸ್ ಏನು ಅಂತ ನಾನು ಹೇಳೋದಿಲ್ಲ, ಆದ್ರೆ ಇಲ್ಲಿ ನಾನು ಏನು ಸೂಚನೆಯನ್ನು ನೀಡ್ತಾ ಇದ್ದೀನಿ ಅಂದ್ರೆ, ಪ್ರವಾಸಿಗರ ಹಿತವನ್ನ ಕಾಯ್ದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಸುಂದರವಾದ ರಮಣೀಯವಾದ ದೃಶ್ಯವನ್ನ ತೋರ್ಪಡಿಸುತ್ತಾ, ಕೆಲವರು ಪ್ರವಾಸಿಗರು ತಮಗೆ ಅರಿವಿಲ್ಲದಂತೆ ಜಲಪಾತದ ಮೇಲ್ಭಾಗಗಳಿಗೆ ಹೋಗ್ತಾರೆ. ಸೊ ಅಂತಹ ತಪ್ಪುಗಳನ್ನ ಮಾಡಬೇಡಿ ಅಂತ ಈ ವಿಡಿಯೋ ಮೂಲಕ ಒಂದು ಸಂದೇಶ ನೀಡ್ತಾ ಇದ್ದೀನಿ. ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, ವಿಶೇಷವಾದ ಸೂಚನೆ, ತಾವು ಪ್ರವಾಸ ಮಾಡ್ತಕ್ಕಂಥ ಪ್ರವಾಸಿ ತಾಣಗಳಲ್ಲಿ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರ ಪ್ರವಾಸಿ ಮಿತ್ರ ಏನು ಪ್ರವಾಸಿಗರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಸಿಬ್ಬಂದಿ ವರ್ಗವನ್ನ ನೇಮಕ ಮಾಡಿರ್ತಾರೆ. ಸೊ ಅವರು ಕೆಲವು ಮಾರ್ಗದರ್ಶನವನ್ನ ಮಾಡ್ತಾ ಇರ್ತಾರೆ. ದಯವಿಟ್ಟು ಅವ್ರ ಮಾತಿಗೆ ಗೌರವ ಕೊಡಿ, ಬೆಲೆ ಕೊಡಿ. ನೀವು ಯಾವುದೇ ಪ್ರವಾಸಿ ತಾಣಗಳಿಗೆ ಹೋಗಿ ಅಲ್ಲಿ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರ ಪ್ರವಾಸಿಗರ ರಕ್ಷಣೆಗಾಗಿ ಪ್ರವಾಸಿ ಮಿತ್ರ ಸಿಬ್ಬಂದಿಯನ್ನ ಯೋಜನೆ ಮಾಡಿರ್ತಾರೆ, ನೇಮಕ ಮಾಡಿರ್ತಾರೆ. ಆದ್ದರಿಂದ ದಯವಿಟ್ಟು ನೀವು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿ, ಜಲಪಾತದ ಮೇಲ್ಭಾಗಗಳಿಗೆ ಭೇಟಿ ನೀಡಬೇಡಿ ಅಂತ ಈ ಒಂದು ಉತ್ತಮವಾದ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಪ್ರವಾಸಿಗರು ನಿಮ್ಮ ಒಂದು ಹಿತವನ್ನ ಕಾಯ್ದುಕೊಳ್ಳಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಏನು ಈ ಒಂದು ಜಲಪಾತಗಳೇನಿದೆ, ಈ ಜಲಪಾತದ ಮೇಲ್ಭಾಗದಲ್ಲಿ ಮತ್ತು ಅಕ್ಕಪಕ್ಕದಲ್ಲಿ ನಾವು ನೀವು ಗಮನಿಸಿದಾಗೆ ಚಿರತೆಗಳು, ಹುಲಿಗಳು, ಹಾಗೆ ಆನೆಗಳು ಸಹ ಏನು ವಾಸವನ್ನ ವಾಸ್ತವ್ಯವನ್ನ ಹೂಡಿರ್ತವೆ. ದಯವಿಟ್ಟು ಅದನ್ನೆಲ್ಲ ಗಮನಿಸಿ. ಮತ್ತೊಮ್ಮೆ ಮಗದೊಮ್ಮೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ರವಾಸಿ ತಾಣಗಳಿಗೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರು, ಜಲಪಾತಗಳಿಗೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರು ಜೋಪಾನ, ನಿಮ್ಮ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಿ ಅಂತ ಈ ಸಂದೇಶವನ್ನ ಎಲ್ಲ ಪ್ರವಾಸಿಗರಿಗೆ ಅರ್ಪಣೆ ಮಾಡಿರ್ತೀನಿ.
ನನ್ನ ಹಿಡಿಬೇಡ, ನಾನು ನಿನ್ ಮೇಲೆ ಇಡೋದು. ಹಾಕ ಕೊಡ್ತಾರೋ.